ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಗ್ರಾಮೀಣ ಭಾಗದ ಜನರಲ್ಲಿ ಒಣಕಸ ಹಾಗೂ ಹಸಿಕಸ ವಿಂಗಡಣೆ ಮಾಡಲು ಹೆಚ್ಚು ಪ್ರಚಾರ ನಡೆಸಿ ಜಾಗೃತಿ ಮೂಡಿಸುವುದು ಸ್ಥಳೀಯ ಆಡಳಿತ ವ್ಯವಸ್ಥೆಯ ಕರ್ತವ್ಯವಾಗಿದ್ದು, ಇದನ್ನು ಚಾಚು ತಪ್ಪದೆ ಪಾಲಿಸಬೇಕು ಎಂದು ಸರ್ಕಾರದ ಉಪ ಕಾರ್ಯದರ್ಶಿ ಎಸ್.ಸಿ.ಮಹೇಶ್ ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಏರ್ಪಡಿಸಿದ್ದ ತಾಲೂಕು ಪಂಚಾಯಿತಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು. ಕಸ ವಿಲೇವಾರಿ ಘಟಕಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದಲ್ಲಿ ಹಳ್ಳಿಗಳಲ್ಲಿ ಬಯಲು ಶೌಚಾಲಯ ಬಳಕೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಪಿಡಿಒಗಳು ಪ್ರತಿ ಮನೆಯಲ್ಲಿಯೂ ಶೌಚಾಲಯ ನಿರ್ಮಿಸಿಕೊಳ್ಳುವಂತೆ ಜನರಿಗೆ ಪ್ರೇರೇಪಿಸಬೇಕು. ವೇತನಕ್ಕಾಗಿ ಕೆಲಸ ಮಾಡದೆ ಜನರ ಸೇವೆಗಾಗಿ ಕೆಲಸ ಮಾಡುವುದನ್ನು ಕಲಿಯಬೇಕು ಎಂದರು. ಗ್ರಾಮೀಣ ಭಾಗಗಳಲ್ಲಿ ವೈಯಕ್ತಿಕ ಕಾಮಗಾರಿ ಯೋಜನೆಯಡಿಯಲ್ಲಿ ಇಂಗು ಗುಂಡಿಗಳ ನಿರ್ಮಾಣವನ್ನು ಹೆಚ್ಚು ಪ್ರಚಾರೀಕರಿಸಿ ಗುಂಡಿಗಳ ನಿರ್ಮಾಣಕ್ಕೆ ಆದ್ಯತೆ ನೀಡಬೇಕು. ಪ್ರತಿ ಗುಂಡಿ ನಿರ್ಮಾಣಕ್ಕೆ 8,000 ರು ನೀಡಲಾಗುತ್ತಿದೆ. ಈ ಗುಂಡಿಗೆ 1,000 ಲೀಟರ್ ನೀರು ಇಂಗುವ ಸಾಮರ್ಥ್ಯ ಇರುತ್ತದೆ. ಗ್ರಾಮಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ಮಾದರಿ ಗ್ರಾಮಗಳನ್ನಾಗಿಸಬೇಕು ಎಂದರು. ಶೌಚಾಲಯ ನಿರ್ಮಾಣದ ಎಲ್ಲರಿಗೂ ನೀಡಲು ಅನುದಾನ ಕಡಿಮೆ ಇದ್ದಲ್ಲಿ ಮೊದಲು ಶೌಚಾಲಯ ನಿರ್ಮಿಸಿಕೊಂಡವರಿಗೆ ಮೊದಲು ಹಣ ನೀಡಿ, ಉಳಿದವರಿಗೆ ಅನುದಾನ ಬಂದ ಮೇಲೆ ತಕ್ಷಣವೇ ನೀಡಬೇಕು. ಫಲಾನುಭವಿಗಳನ್ನು ಹಣಕ್ಕಾಗಿ ಕಚೇರಿಗೆ ಅಲೆದಾಡಿಸಬಾರದು. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೂ ಕಸ ವಿಲೇವಾರಿ ಘಟಕಗಳು ನಿರ್ವಹಣೆ ಕಡ್ಡಾಯವಾಗಿದೆ ಎಂದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿ ಗಾಯತ್ರಿ, ತಾಲೂಕು ಪಂಚಾಯತ್ ಇಒ ಎಚ್ ಹನುಮಂತಪ್ಪ, ವಾಟಾರ್ ಸಭೆ ಎಡಬ್ಲ್ಯೂ ಹರೀಶ್, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ನಂದೀಶ್ ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಕೊಡೋದಕ್ಕೆ ಹೆಂಗೆ ನೀವು ವೈಯಕ್ತಿಕ ಶೌಚಾಲಯನ ಕೊಡ್ಲಿಕ್ಕೆ ಅರ್ಹತೆ ಇದ್ದಾರೆ, ಅರ್ಹತೆ ಇಲ್ಲ, ಜಾಗ ಇದೆ ಇಲ್ವ ಅಂತ ಹೆಂಗ್ ಅಸೆಸ್ಮೆಂಟ್ ಮಾಡ್ಕೊಂತೀರಿ, ಅದೇ ತರನ ವೈಯಕ್ತಿಕ ಈ ಸೋಕ್ ಪಿಟ್ ಇಂಗು ಗುಂಡಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಜಾಗ ಇದ್ರೆ ಮನೆ ಮನೆಗೆ ಹೋಗಿ ಕೊಡಿ.
ನೋಡಿ, ಅದನ್ನ ಪ್ಲಾನ್ ಮಾಡ್ಕೊಂಬಿಟ್ರಪ್ಪ, ನಿಮಗೆ ಗೊತ್ತಿರುತ್ತಲ್ಲ, ಸ್ವಲ್ಪ ಜಾಗ ಇದ್ದು ಸಹಿತ.
ಇದು ನೋಡ್ರಿ, ನಾವು ನಿಮಗೆ ಸಲಹೆ ಕೊಡ್ಬೋದು, ಇವರು ಹೇಳ್ಬೋದು, ಬಟ್ ಇಂಪ್ಲಿಮೆಂಟ್ ಮಾಡ್ಬೇಕಾದ ಜವಾಬ್ದಾರಿ PDOಸ್ಗಳು.
ವಿಡಿಯೋ
ಮನ್ಸಿರ್ಬೇಕು ಫಸ್ಟ್ ಆಫ್ ಆಲ್ ಅದನ್ನ ಮಾಡ್ಲಿಕ್ಕೆ, ಬೇರೆ ಏನು ಬೇಕಿಲ್ಲ. ಸರಳವಾದ ಜ್ಞಾನ ಇದು. ಏನು, ಅವನ ಮನೆಯಲ್ಲಿ ಒಂದು ಜಾಗ ಇದೆ, ಎಷ್ಟು ಬೇಕಪ್ಪ ಒಂದು ಇಂಗು ಗುಂಡಿ ಮಾಡ್ಲಿಕ್ಕೆ
ಮೂರು ಮೂರು ಆದ್ರೂ ಸರಿ.
ಅಲ್ವಾ? ಸೇಮ್ 3 ರಿಂಗ್ 3 3 ಅಲ್ವೇನಪ್ಪ? ಅದು ಮಾಡ್ಲಿಕ್ಕೆ ನರೇಗಾದಿಂದ 8,000 ರುಪೀಸ್ ಈಗ ಕೊಡೋರಿದ್ದಾರೆ ಅಂದ್ರೆ 8,000 rupees is a sufficient fund or not
ಹೌದು, ಆರಾಮ ಮಾಡ್ಕೋಬೋದು ಸರ್.
ಅಲ್ವೇನ್ರಿ? ನಾನು ಇನ್ನೊಂದ್ ತರ ಲೆಕ್ಕ ಹಾಕಿದೆ ನಿಮ್ಗೆ, 3 by 3 cubic meters ಲೆಕ್ಕ ಹಾಕೋದ್ರೆ ಬಿಡೋದಕ್ಕೆ ಒಂದು ನಿಯರ್ಲಿ 1 KL 1000 litres ಅನ್ನ ಅಲ್ಲಿ ಅಲ್ವೇನಪ್ಪ? ಯಾ, 1000 ಲೀಟರ್ಸ್ ಅನ್ನ ನೀವು ಇಂಗಿಸ್ಬೋದು ಒಂದ್ ದಿವಸಕ್ಕೆ. ಶನಿವಾರ ತಾನೇ ಇವತ್ತು? ಇದು ವೀಕೆಂಡ್ ಅಂದ್ರೆ, ಸೊ ಸಪೋಸ್ ಸೋಮವಾರದಿಂದ ಶನಿವಾರದವರೆಗೆ ಲೆಕ್ಕ ಹಿಡಿದ್ರೆ, ಸೋಮವಾರ OB ಇತ್ತು ಅಂದ್ರೆ ಶನಿವಾರದಷ್ಟೊತ್ತಿಗೆ ಕ್ಲೋಸ್ ಆಗ್ಬೇಕು.
So you should be very comfortable in Saturday. ಆ ಥರ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಇನ್ನೂ ಯಾವಾಗ ನೀವು ತಿಂಗಳಂತ ಲೆಕ್ಕ ತಗೊಂತೀರಾ? ತಿಂಗಳಂತ ಲೆಕ್ಕ ಇನ್ನೂ ಟೈಮ್ ಇದೆ 2 ವಾರ. ಹಂಗೋದ್ರೆ ನಮಗೆ ಫೀಲ್ಡಲ್ಲಿ ಕೆಲಸ ಆಗಲ್ಲ. ಫೀಲ್ಡಲ್ಲಿ ಏನಿದ್ರು ಅಟ್ the most ವಾರ ಮ್ಯಾಕ್ಸ್ ಅಂದರೆ ಕ್ಲೋಸ್ ಆಗ್ಬಿಡ್ಬೇಕು. ಇರ್ತವೆ ಒಂದೇ ದಿನ, ಇವತ್ತು ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ಮಾಡಿ ಅಂತ ಹೇಳಿದ್ರೆ ಒಪ್ಪಂತ ವಿಷಯ ಆಗಲ್ಲ. ಸಮ್ ಇಲ್ಲಿ ಮೀಟಿಂಗ್ ಇರ್ಬೋದು, ಇನ್ನೊಂದು ಕಡೆ ಇರ್ಬೋದು. ಬಟ್ ಆ ವಾರ ಕ್ಲೋಸರ್ಗೆ ಕ್ಲೋಸ್ ಮಾಡಿಸ್ಕೊಂಡು ಪ್ರಯತ್ನವನ್ನು ಮಾಡಿದ್ರೆ ಒಂದು ಲೆವೆಲಿಗೆ ಆಗುತ್ತೆ. ಇಲ್ಲ ಆರ್ಡರು ಅವರು ಟ್ರೆಜರಿಗೆ ಹೋಗಿದೆ ಅಂತ ಹೇಳ್ತಾರೆ. ಹಂಗೆ ಹೇಳಿದ್ದನ್ನು ನನಗೆ ಕನ್ಫರ್ಮೇಷನ್ ಹೆಂಗೆ ಕೊಡ್ತೀರಿ?
ಅವ್ರು ಬಂದು ನಮ್ಗೆ ರಿಪೋರ್ಟ್ ಕೊಡ್ತಾರೆ ಸರ್.
ಈಗ ಅವರು ಹೇಳ್ತಾ ಇರೋದಕ್ಕೆ ನಿಮ್ಮ ಹತ್ರ ದಾಖಲಾತಿ ಇದೆಯಾ?
ಇಲ್ಲ ಸರ್, ಇಲ್ಲ, ಅಲ್ಲಿ ಹೋಗಿ ಬಂದ್ರೆ ಪೇಮೆಂಟ್ ಕೊಟ್ಬರ್ತಾರೆ.
ಆದ ತಕ್ಷಣನೇ ಫಿಸಿಕಲ್ ಕಾಪೀಸ್ನ ತೊಗೊಂಡು ನೀವು ಟ್ರೆಜರಿ ಕೊಡೋದು ಎರಡನೇ ಹಂತ.
ಹೌದು.
ಬಟ್ ಟೋಕನ್ ಜನರೇಷನ್ ಮಾಡಿದ ಗ್ರಾಮ ಪಂಚಾಯತ್ ಆಗುತ್ತೆ. ಆದ ತಕ್ಷಣ ಟೋಕನ್ ನಂಬರ್ ನೀವು ಕಳ್ಸಿದ್ರೆ ಸ್ಕ್ರೀನ್ ಶಾಟ್ ಅಲ್ಲಿ ಅವರು ಎಂಟ್ರಿ ಆಗ್ತಾರೆ.
ನಾವು.
ಅವಾಗ ನೀವು ಅಲ್ಲಿ ಕೂತ್ಕೊಂಡು ಇಲ್ಲಿ ಬರೋಂಥ ಅವಶ್ಯಕತೆನೇ ಇಲ್ಲ. ಸ್ಕ್ರೀನ್ ಶಾಟ್ ಕಳಿಸ್ತಾ ಅಂದ್ರೆ ಅವ್ರು ಲೆಕ್ಕ ತಗೊಂತಾರೆ, ಇದಿಷ್ಟಕ್ಕೆ ಹೋಯ್ತು ಟೋಕನ್ನು. ಫಿಸಿಕಲ್ ಕೊಡೋದು ನಿಮ್ಮ ಜವಾಬ್ದಾರಿ. ಪಂಚಾಯತಿಯಲ್ಲಿ ಟೋಕನ್ ಜನರೇಟ್ ಆಗಿದೆ ಅಂದ್ರೆ ಆ ತಕ್ಷಣನೇ ಆ ಸ್ಕ್ರೀನ್ ಶಾಟ್ ಹಾಕ್ಬಿಟ್ಟು ಇಷ್ಟು ಬೆನಿಫಿಷರೀಸ್ಗೆ ಇಂಥ ಉದ್ದೇಶಕ್ಕೋಸ್ಕರ ಟೋಕನ್ ಜನರೇಟ್ ಆಗಿದೆ ಅಂತ ಹೇಳಿ ಅವ್ರಿಗೆ ಕಳಿಸ್ಬಿಡಿ. ಕಳ್ಸಿದ ತಕ್ಷಣ ಅವರು ಇಲ್ಲಿ ಲೆಕ್ಕ ಇಟ್ಕೊಂತಾರೆ, token number so and so, IHL ಇಷ್ಟು, ಗ್ರೇ ವಾಟರ್ಗೆ ಇಷ್ಟು, ಇಷ್ಟು ಈ ಪಂಚಾಯತಲ್ಲಿ ಪೇಮೆಂಟ್ ಆಗಿದೆ ಅಂತ ತಗೊಂಡ್ರೆ ಇನ್ನು ಉಳಿದಿದ್ದು ಪ್ರೊಸೆಸ್.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.